ಹಲೋ ಎವ್ರಿವನ್, ಐವತ್ಮೂರನೇ ಪ್ರಶ್ನೆಯನ್ನ ನೋಡೋಣ. ರಚನಾ ಸಮಾಂಗಿಗಳು ಎಂದರೇನು? ಬ್ಯೂಟೇನ್ನ ರಚನಾ ಸಮಾಂಗಿಗಳನ್ನು ಬರೆಯಿರಿ. ರಚನಾ ಸಮಾಂಗಿಗಳು ಅಂತ ಅಂದ್ರೆ ಒಂದೇ ರೀತಿಯ ಅಣುಸೂತ್ರವನ್ನ ಹೊಂದಿದ್ದು ಬೇರೆ ಬೇರೆ ರೀತಿಯ ರಚನೆಗಳನ್ನ ಹೊಂದಿದ್ರೆ, ರಚನಾ ಸೂತ್ರ ಭಿನ್ನವಾಗಿದ್ರೆ ಅಂತಹ ಆ, ಸಂಯುಕ್ತಗಳನ್ನ ನಾವು ರಚನಾ ಸಮಾಂಗಿಗಳು ಅಂತ ಕರಿತೀವಿ. ಇಲ್ಲಿ ಬ್ಯೂಟೇನ್ನ ರಚನಾ ಸಮಾಂಗಿ ಅಂದ್ರೆ ಒಂದು ಇದು ನೇರ ಸರಪಳಿ, ಉದ್ದ ಸರಪಳಿ ಸಂಯುಕ್ತ. ಇಲ್ಲಿ ಒಂದರ ಪಕ್ಕ ಒಂದು ಹೀಗೆ ನೇರವಾಗಿ ಸರಳ ರೇಖೆಯ ತರ ಇದು ಸಂಯುಕ್ತ ಉಂಟಾಗಿರುವಂತಹದ್ದು. ಇಲ್ಲಿ ಕವಲಾಗಿರೋದನ್ನ ನಾವು ನೋಡಬಹುದು. ಇಲ್ಲೂ ಸಹ ನಾಲ್ಕು ಕಾರ್ಬನ್ ಆಟಮ್ ಹಾಗೆ ಹತ್ತು ಹೈಡ್ರೋಜನ್ಗಳಿದೆ. ಅದೇ ರೀತಿ ಇಲ್ಲೂ ಸಹ ನಾಲ್ಕು ಕಾರ್ಬನ್ ಆಟಮ್ ಮತ್ತು ಹತ್ತು ಹೈಡ್ರೋಜನ್ಗಳಿದೆ. ಆದರೆ ಇಲ್ಲಿ ನೇರ ಸರಪಳಿ, ಉದ್ದ ಸರಪಳಿಯ ರೀತಿಯಲ್ಲಿದ್ರೆ ಇಲ್ಲಿ ಕವಲಾಗಿದೆ. ಸೊ ಇದು ಸೇಮ್ ಅಣುಸೂತ್ರವನ್ನ ಹೊಂದಿದ್ದು ಬೇರೆ ಬೇರೆ ರಚನಾ ಸೂತ್ರವನ್ನ ಹೊಂದಿದೆ. ಹಾಗಾಗಿ ಇವೆರಡು ರಚನಾ ಸಮಾಂಗಿಗಳಾಗಿದೆ ಅನ್ನೋದನ್ನ ನಾವಿಲ್ಲಿ ನೋಡಬಹುದು.